ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಪೀಕ್ಗೆ ಬಂದ ಮೇಲೆ ಯಾರ್ ಖಾಸಗಿ ಬದುಕು ಕೂಡ ಸುಭದ್ರ ಅಲ್ಲ. ಇಲ್ಲಿ ಯಾರ್ ಬಗ್ಗೆ ಯಾವಾಗ ಟ್ರೋಲ್ ಆಗುತ್ತೆ, ಯಾವಾಗ ಕಂಡೋರ್ ಜೀವನದ ಬಗ್ಗೆ ಕಾಲೆಳಿತಾರೋ, ಇನ್ನೊಬ್ಬರ ಜೀವನ ಹಾಳ್ ಮಾಡೋದಕ್ಕೆ ಯಾರ್ಯಾರ್ ಕಾದಿರ್ತಾರೋ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಕಂಡೋರ್ ಬದುಕಲ್ಲಿ ಆಟ ಆಡೋದಿಕ್ಕೆ ಅಂತಾನೆ ಒಂದಿಷ್ಟು ಮಂದಿ ಕಾದಿರೋರಿದ್ದಾರೆ. ಇದೇ ಹತ್ತು ವರ್ಷದ ಹಿಂದಕ್ ಹೋದ್ರೆ ಇದ್ಯಾವುದೂ ಇರ್ಲಿಲ್ಲ, ಟ್ರೋಲರ್ಸ್ ಗಳ ಅಬ್ಬರ ಇರ್ಲಿಲ್ಲ, ವೈರಲ್ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ, ಸೋಷಿಯಲ್ ಮೀಡಿಯಾ ಕೂಡ ಇಷ್ಟೊಂದು ಸ್ಟ್ರಾಂಗ್ ಆಗಿರ್ಲಿಲ್ಲ. ಹೀಗಾಗಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋ ಯಾರೊಬ್ರಿಗೂ ತೊಂದ್ರೆ ಆಗ್ತಾ ಇರ್ಲಿಲ್ಲ. ಈಗೀಗ ಹಾಗಲ್ಲ ಬಿಡಿ, ಕಂಡೋರ್ ಬದುಕಲ್ಲಿ ಕೈ ಆಡ್ಸೋದಿಕ್ಕೆ ನೋಡೋರೇ ಜಾಸ್ತಿ. ಅದ್ರಲ್ಲೂ ಈ ಸೆಲೆಬ್ರಿಟಿಗಳು ಹೆಣ್ಮಕ್ಳ ವಿಷಯದಲ್ಲಂತೂ ಈ ಸೋಷಿಯಲ್ ಮೀಡಿಯಾ ತುಂಬಾನೇ ಡೇಂಜರ್. ಸಣ್ಣ ಸಣ್ಣ ತಪ್ಪಿಗಾಗಿಯೇ ಕಾದು ಕುಳಿತುಕೊಳ್ಳೋರಿದ್ದಾರೆ. ಅದನ್ನೇ ಇಟ್ಕೊಂಡು ದೊಡ್ಡ ಕಾಂಟ್ರವರ್ಸಿ ಸೃಷ್ಟಿ ಮಾಡಿದವರು ಇದ್ದಾರೆ. ಅಷ್ಟೇ ಯಾಕೆ, ಇನ್ನೊಬ್ಬರ ಜೀವನದ ಬಗ್ಗೆ ಸದಾ ಇಲ್ಲ ಸಲ್ಲದ ಸುದ್ದಿ ಮಾಡ್ತಾನೆ ಇರ್ತಾರೆ. ಹೀಗಾಗಿಯೇ ಕಿರುತೆರೆ ನಟ ವಿಜಯ್ ಸೂರ್ಯ ಕೆಲವು ದಿನಗಳ ಹಿಂದೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿದ್ದ ಎಲ್ಲಾ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಇನ್ಸ್ಟಾ ಆಗಲಿ ಫೇಸ್ಬುಕ್ ಆಗಲಿ ಎಲ್ಲೂ ಕೂಡ ತಮ್ಮ ಕುಟುಂಬದ ಫೋಟೋ ಇಲ್ಲ. ಪತ್ನಿ ಜೊತೆಗಿನ ಎಲ್ಲಾ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋ ಫೋಟೋ ಯಾವತ್ತೋ ಒಂದಿನ ನಮಗ್ ತೊಂದ್ರೆ ಆಗಬಾರ್ದು ಅಂತ ಎಲ್ಲವನ್ನ ಡಿಲೀಟ್ ಮಾಡಿದ್ದಾರೆ. anchor anushree ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮುಟ್ನೋಡ್ಕೊಳ್ಳುವಂತ ಕಮೆಂಟ್ ಮಾಡಿದ್ದಾರೆ. ಹೆಣ್ಮಕ್ಳನ್ನ ದೂಷಿಸುವ, ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡೋ ಕಿರಾತಕರಿಗೆ ತಮ್ಮ ಮಾತಲ್ಲೇ ಬಿಸಿ ಮುಟ್ಟಿಸೋ ಕೆಲಸ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, anchor anushree ಮದುವೆಯಾಗಿ ಎರಡ್ ತಿಂಗಳಾಗ್ತಾ ಬಂತು. ಆಂಕರಿಂಗ್ ಮಧ್ಯೆ ಗಂಡನ ಜೊತೆ ಬಿಂದಾಸ್ ಟ್ರಿಪ್ ಮಾಡ್ತಾ ಇರೋ ಅನುಶ್ರೀ ಸುಂದರ ಬದುಕನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಇಷ್ಟು ವರ್ಷ ಮಿಸ್ ಮಾಡ್ಕೊಂಡಿದ್ದನ್ನ ಈಗ ಅನುಭವಿಸ್ತಿದ್ದಾರೆ. ನಿಮ್ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡ್ತಾ ಇದ್ದವರಿಗೂ ಉತ್ತರ ಸಿಕ್ಕಾಯ್ತು. ನಿಮ್ ಹುಡುಗ ಹೇಗಿರ್ಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟಾಯ್ತು. ಈಗ ಮನೆ ಸಂಸಾರ ಅಂತ ಗಂಡನ ಜೊತೆ ಸುಂದರ ಕ್ಷಣಗಳನ್ನ ಕಳೀತಾ ಇದ್ದಾರೆ. ಆದ್ರೆ ವಿಜಯದಶಮಿ ದಿನ ಅನುಶ್ರೀ ಮಾಡಿದ ಒಂದೇ ಒಂದು ಪೋಸ್ಟ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅನುಶ್ರೀ ಈ ಮಾತು ಹೇಳಿದ್ದು ಯಾರಿಗೆ ಅಂತ ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಜನರಲ್ ಆಗಿ ಹೇಳಿದ್ದ ಅಥವಾ ತಮ್ಮನ್ನ ಕೆಣಕಿದವರಿಗೆ ಉತ್ತರ ಕೊಟ್ರ ಅಂತಾನೂ ಚರ್ಚೆ ಆಗ್ತಾ ಇದೆ. ಅನುಶ್ರೀ ಮಾಡಿದ ಪೋಸ್ಟ್ ನಲ್ಲಿ ಏನಿದೆ ಅಂದ್ರೆ, ಎಲ್ರಿಗೂ ವಿಜಯದಶಮಿ ಶುಭಾಶಯಗಳು. ಬರೀ ದುರ್ಗೆಯನ್ನೇ ಪೂಜಿಸಿದ್ರೆ ಸಾಲದು, ಹೆಣ್ಣನ್ನ ಗೌರವಿಸಿದ್ರೆ ಆ ತಾಯಿ ಒಲಿತಾಳೆ ಅಂತ ಬರ್ಕೊಂಡಿದ್ದಾರೆ. ಅನುಶ್ರೀಯ ಈ ಪೋಸ್ಟ್ ನ ಹಿಂದೆ ಹತ್ತಾರು ಅರ್ಥ ಹುಟ್ಕೊಂಡಿದೆ.
ದುರ್ಗೆ ಹೇಗೆ ಶಕ್ತಿಯೋ ಹೆಣ್ಣು ಸಹ ಹಾಗೆ ಶಕ್ತಿ. ಬರೀ ದೇವರನ್ನ ಪೂಜಿಸೋದಲ್ಲ, ಹೆಣ್ಣನ್ನು ಪೂಜಿಸ್ಬೇಕು. ಅನುಶ್ರೀ ವಿಷಯದಲ್ಲಿ ಇವತ್ತಲ್ಲ, ತುಂಬಾ ದಿನಗಳಿಂದಲೂ ಹಲವಾರು ನೆಗೆಟಿವ್ ಕಮೆಂಟ್ಗಳಾಗಿರಬಹುದು, ಇಲ್ಲ ಸಲ್ಲದ ಸುದ್ದಿಗಳಾಗಿರಬಹುದು, ಅವರ ಮದುವೆ ವಿಷಯದಲ್ಲೇ ಆಗಿರಬಹುದು, ಏನೇನೋ ಸುದ್ದಿ ಹಬ್ಸೋದು. ಹುಡುಗ ಮುಸ್ಲಿಂ ಅಂತ ಹೇಳಿದ್ರು, ಕೋಟಿ ಹಣ ಇದೆ ಅಂತ ಮದುವೆ ಆಗ್ತಿದ್ದಾನೆ ಅಂದ್ರು. ಆಮೇಲೆ ಈ ವಯಸ್ಸಲ್ಲಿ ಮದುವೆ ಬೇಕಾ ಅಂತಾನು ಕೊಂಕು ಮಾತಲ್ಲೇ ಕಮೆಂಟ್ ಮಾಡಿದ್ರು. ಹೀಗೆ ಅನುಶ್ರೀ ಏನೇ ಮಾಡಿದ್ರು ಮೊಸರಲ್ಲಿ ಕಲ್ ಹುಡುಕೋ ರೀತಿ ಏನೇನೋ ಕಮೆಂಟ್ ಮಾಡಿದವರಿದ್ದಾರೆ. ಆದ್ರೆ ಅನುಶ್ರೀ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಬೊಗಳೋ ನಾಯಿಗೆ ಯಾರ ಬೆಲೆ ಕೊಡ್ತಾರೆ ಹೇಳಿ, ಹಾಗೆ ಅನ್ಕೊಂಡ್ ಸುಮ್ಮನಾಗಿದ್ದಾರೆ. ಆದ್ರೆ ಹಬ್ಬದ ದಿನ ಶುಭ ಹಾರೈಸೋದರ ಜೊತೆಗೆ ನೀತಿ ಪಾಠವನ್ನು ಮಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.